ಸಾವಿರಾರು ವರ್ಷಗಳಿಂದ ಜಾತಿ ವ್ಯವಸ್ಥೆ ಯಾವ ರೀತಿ ಬೇರೆ ಬಿಟ್ಟಿದೆ ಅಂದರೆ ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗದೇ ಇಲ್ಲ. ಪ್ರಜಾಪ್ರಭುತ್ವ ಒಂದು ಇಷ್ಟು ವರ್ಷ ಆದರೂ ಕೂಡ ಕೆಲವಾರು ತಳ ಸಮುದಾಯಗಳು ಅವರ ಪ್ರತಿಭೆಗೆ ಅನುಸಾರವಾಗಿ ಮೇಲಕ್ಕೆ ಬರೋಕ್ಕೆ ಸಾಧ್ಯನೇ ಆಗಿಲ್ಲ, ಇನ್ನೂ ಆಗಿಲ್ಲ. ಇನ್ನು ಮುಂದೆ ಇನ್ನೂ ನೂರಾರು ವರ್ಷ ಕಳೆದರೂ ಕೂಡ ಈ ಜಾತಿ ವ್ಯವಸ್ಥೆ ಯಾವತ್ತೂ ಕಳೆದೋಗಲ್ಲ. ಆ ಕಬಂಧ ಭಾವಗಳು ಅದನ್ನು ಆ ರೀತಿ ಆವರಿಸ್ಕೊಂಡ್ಬಿಟ್ಟೋದೇನು ತಪ್ಪಾಗಲ್ಲ ಅಂತ. ಅದಕ್ಕೆ ಸಾಕ್ಷಿ ನೂರಾರು ಸಾವಿರಾರು ಜನ ಸಮುದಾಯಗಳು, ನಮ್ಮಂಥ ಕೆಳ ತಳ ಸಮುದಾಯಗಳು ಅವರ ಪ್ರತಿಭೆಗೆ ಅನುಗುಣವಾಗಿ ಮೇಲಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಅದರಲ್ಲಿ ನಾನು ಒಬ್ಬನೇ. ಉದಾಹರಣೆ ಹೇಳ್ತೀನಿ ಕೇಳಿ. ನಾನು ಜಲಮಂಡಲಿಯಲ್ಲಿ ಸುಮಾರು 1985ನೇ ಇಸ್ವಿ ಇರಬೇಕು, 85 86 ಇರ್ಬೋದು. ಒಂದು ನಾವೆಲ್ಲ ಸೇರಿ ಒಂದು SC/ST ಸಂಘ ಅಂತ ಒಂದು ಮಾಡಿದ್ರು. ಮೊದಲಿತ್ತದು SC/ST ಸಂಘ ಬೆಂಗಳೂರು ಜಲಮಂಡಳಿ ಇತ್ತು. ಅದು ನಿಷ್ಕ್ರಿಯವಾಗಿತ್ತು, ಅಷ್ಟೊಂದು ಚಟುವಟಿಕೆಯನ್ನು ಅದು ಕೊಡಿಲ್ಲ. ಹಾಗಾಗಿ ನಮ್ಮ ಹಲವಾರು ಸ್ನೇಹಿತರೆಲ್ಲ ಸೇರಿ ಮರುಸ್ಥಾಪನೆ ಮಾಡೋಣ ಅಂದ್ಬಿಟ್ಟು ನಾವೆಲ್ಲ ಸೇರಿ ಸ್ಥಾಪನೆ ಮಾಡಿದ್ವು. ಎಲ್ಲರೂ ಸೇರಿ ಸುಮಾರು ಒಂದು 300 ಜನ ಸೇರಿ ಅದನ್ನೊಂದು ಸ್ಥಾಪನೆ ಮಾಡಿ ಅದು ಎಲ್ಲರೂ ಸೇರಿ ನನ್ನನ್ನೇ ಅಧ್ಯಕ್ಷನನ್ನು ಮಾಡಿದ್ರು. ನಾನು ಆದರೂ ಬೇಡ, ನನಗೆ ಗೊತ್ತಿತ್ತು ಇದರ ಒಳಸಂಚೇನೋ ಇದೆ ಅಂತ, ಆದರೂ ಕೂಡ ನಾನು ಬೇಡ ಅಂದೆ. ಆದರೂ ಕೆಲವರೆಲ್ಲ ಸೇರಿ ನೀವೇ ಅಧ್ಯಕ್ಷರಾಗಿ ಅಂತ ಅಂದ್ಬಿಟ್ಟು ಅಧ್ಯಕ್ಷರನ್ನು ಮಾಡಿದ್ರು. ಅದೇ ರೀತಿ ನಾನು ಎಲ್ಲರನ್ನೂ ಕೂಡಿಸ್ಕೊಂಡು ಸಂಘ ಕಟ್ಟಿ ಕೊನೆಗೆ ಅದನ್ನು ಜಲಮಂಡಲಿಯಲ್ಲಿ ಮಾನ್ಯತೆ ಸಿಗೋ ಹಂಗೆ ಮಾಡಿದೆ. ಅವತ್ತು ಮಾನ್ಯತೆ ಸಿಕ್ತು ನಮಗೆ ಜಲಮಂಡಲಿಗೆ. ಜಲಮಂಡಲಿನಲ್ಲಿ ಯಾವುದೇ ನಿರ್ಧಾರ ತಗೊಳ್ಬೇಕಾದ್ರೂ ಕೂಡ SC/ST ಸಂಘನ ಕರೆದು ಅದರ ಒಂದು ಅದನ್ನು ಅನುಗಣನೆ ತಗೊಂಡು ಎಲ್ಲ ನಿರ್ಧಾರ ತಗೊಳ್ತಾಯಿದ್ರು. ಅದು ನಮಗೂ ಕೂಡ ಮಾನ್ಯತೆ ಕೊಡ್ತಾಯಿದ್ರು. ಯಾವುದೇ ಒಂದು ಪತ್ರ ವ್ಯವಹಾರ ಆಗಬೇಕು ಕೂಡ ನಮ್ಮ ಸಂಘಕ್ಕೂ ಒಂದು ಪತ್ರ ಬರ್ತಾಯಿತ್ತು. ಯಾವುದೇ ನಮ್ಮನ್ನು ಬಿಟ್ಟು ಯಾವ ಕೆಲಸನೂ ಮಾಡ್ತಾಯಿರಲಿಲ್ಲ. ಹೀಗಾಗಿ ನಾವೇನು ಮಾಡೋದು, ಅವತ್ತಿಂದ ಪ್ರತಿಯೊಬ್ಬರ ಹತ್ರ 2 ರೂಪಾಯಿ ತಗೊಳ್ತಾ ಇದ್ದು. 2 ರೂಪಾಯಿ ತಗೊಂಡು ಆ ಸಂಘನ ಬೆಳವಣಿಗೆ ಮಾಡ್ಕೊಂಡೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, 2 ರೂಪಾಯಿ ಕಟ್ಟಿ ಒಂದು ಸಂಘನ ಮಾಡಿ ಈ ಮಟ್ಟಕ್ಕೆ ಬರಬೇಕು ಅಂದರೆ ಭಾಳ ಕಷ್ಟ ಇದೆ. ಅದು ಅನುಭವಿಸೋರಿಗೆ ಮಾತ್ರ ಗೊತ್ತು. ಅದೇ ರೀತಿ ನಾವು 2 ರೂಪಾಯಿ ಕಟ್ಕೊಂಡು ಸಂಘನ ಒಂದು ಯೂನಿಟಿ ಮಾಡ್ಕೊಂಡು ಸುಮಾರು ವರ್ಷಗಳ ಕಾಲ ಅದನ್ನು ಬೆಳವಣಿಗೆ ಮಾಡ್ಕೊಂಡು ಬಂದವು. ಈ ರೀತಿ ಇರಬೇಕಾದ್ರೆ ಒಂದಿನ ನಮ್ಮ ಸಂಘದ ಬೆಂಗಳೂರು ಜಲಮಂಡಳಿ ನೌಕರರ ಸಂಘ ಅಂತ ಜನರಲ್ ಯೂನಿಯನ್ ಬಂತು. ಸರಿ, ನಮ್ಮೂರಲ್ಲಿ ಏನಂದರು, ನಾವು 300 ಜನ ಇದ್ರಲ್ಲ ನಮ್ಮ ಹುಡುಗರು, ಅವ್ರು ಮಾಡಿದ್ರು, ಸರ್ ಸರ್ ನೀವು ನಿಂತ್ಕೊಳ್ಳಿ ಸರ್ ಜನರಲ್ ಯೂನಿಯನ್ಗೆ, ತಪ್ಪೇನು ಅಂದರು. ನನಗೂ ಯೋಚನೆ ಮಾಡಿದೆ. ಸರಿ, ಎಲ್ಲರೂ ನಿರ್ಧಾರ ಮಾಡಿದ್ರು, ನನ್ನನ್ನು ನಿಲ್ಲಿಸಿ ನಿಂತ್ಕೊಂಡ್ರು. ಅದರಲ್ಲೇನು, ರಾಜಣ್ಣ ಅಂತ ಒಬ್ಬರಿದ್ದರು. ರಾಜಣ್ಣ ಪ್ರೆಸಿಡೆಂಟು, ನಾನು ಸೆಕ್ರೆಟ್ರಿ. ಹಾಗೆಲ್ಲ ತಂಡದವ್ರು ಸೇರಿ ಒಂದು ತಂಡ ಕಟ್ಟಿದ್ದು, ಹಸು ಕರು ತಂಡ ಅಂತ ಕಾಣುತ್ತೆ. ಆವಾಗ 89ನೇ ಇಸ್ವಿ ಇರಬೇಕು. ಕಟ್ಟಿದು, ತಂಡ ಕಟ್ಟಿದು. ಇಡೀ ನಮ್ಮ ಜಲಮಂಡಳಿ ಎಲ್ಲೆಲ್ಲಿದೆಯೋ, ತೊರೆಕಾಡಿನಹಳ್ಳಿ, ಹಾರೋಹಳ್ಳಿ, ತಾಟ್ಗುಣಿ, ಬೆಂಗಳೂರಿನ ಎಲ್ಲ ಭಾಗದಲ್ಲೂ ಓಡಾಡಿ ಸಂಚಲನ ಮಾಡಿ ನಮ್ಮ ಸಂಘದ ಬಗ್ಗೆ ಹೇಳಿ ಅದನ್ನು ಒಂದು ಜಾಗೃತಿಗೊಳಿಸ್ತು. ಆಗ ಎಲ್ಲರೂ ಕೂಡ ಹೇಳೋದೇನೆಂದರೆ, ಇಲ್ಲ ಸರ್, ಇದು ನೀವೇ ಗೆಲ್ತೀರ ಬಿಡಿ, ಈಗ ಗ್ಯಾರಂಟಿ ನಿಮ್ಮ ಸಂಘನೇ ಗೆಲ್ಲೋದು ಅಂತ ಅಂದ್ರೆ ನಮಗೂ ಒಂಥರ ಖುಷಿ ಆಯಿತು. ಕೇಳೋಕ್ಕೇನಂತೆ ಅಲ್ವಾ, ಸಂತೋಷ ವಿಷಯ ಕೇಳೋದು ತಪ್ಪೇನಿಲ್ಲ. ಆಯಿತು, ಕೊನೆಗೆಲ್ಲರೂ ಸೇರಿದರು. 21 ಜನ ತಂಡ ಕಟ್ಟಿದ್ದು. ಸರಿ, ಎಲೆಕ್ಷನ್ ಆಯಿತು, ಅದ್ಧೂರಿಯಾಗಿ ಆಯಿತು ಎಲೆಕ್ಷನ್ನು. ಆಮೇಲೆ ಕೊನೆ ರಿಸಲ್ಟ್ ಬಂತು. ರಿಸಲ್ಟಲ್ಲಿ ಏನಾಯ್ತು ಗೊತ್ತಾ, 21 ಜನದಲ್ಲಿ 19 ಜನ ಗೆದ್ದಿದ್ರು, ಇಬ್ಬರು ಸೋತಿದ್ರು. ಇಬ್ಬರು ಸೋತವ್ರು ಯಾರು ಅಂತ ತಿಳ್ಕೊತೀರಾ? ಬೇರೆ ಯಾರೂ ಅಲ್ಲ, ನಾನೊಬ್ಬ ಮತ್ತು ನಮ್ಮ ಅಸಿಸ್ಟೆಂಟ್ ಸೆಕ್ರೆಟರಿ, ನಾನು ಸೆಕ್ರೆಟ್ರಿ ನಿಂತಿದ್ದೆ, ನಾನೊಬ್ಬ, ನನಗೆ ಅಸಿಸ್ಟೆಂಟ್ ಸೆಕ್ರೆಟ್ರಿ ವೆಂಕಟೇಶ್ ಅಂತ, ಇಬ್ಬರು ಸೋತಿದ್ದು. ರಾಜಣ್ಣ ಆಮೇಲೆ ಎಲ್ಲರೂ 19 ಜನ ಗೆದ್ದಿದ್ದು. ಎಲ್ಲರೂ ಹೇಳ್ತಾ ಇದ್ದರು ನನ್ನ ನೇತೃತ್ವದಲ್ಲಿ ಸಂಘ ಚುನಾವಣೆ ನಡೆಯಿತು, ನೀವೇ ಗೆಲ್ತೀರಾ ಅಂತಿದ್ರು. ಆದರೆ ಎಲ್ರಿಗೂ ನಮ್ಮ ಪ್ರೀತಿ, ವಿಶ್ವಾಸ, ಕಾಫಿ, ತಿಂಡಿ ಎಲ್ಲ ಜೊತೇಲಿ ಬೇಕಾಗಿತ್ತು. ಆದರೆ ನಾವು ಗೆಲ್ಲೋದು ಮಾತ್ರ ಬೇಕಾಗಿರಲಿಲ್ಲ. ಯಾಕೆ ಅಂತ ಗೊತ್ತಾ? ಇಡೀ ಆ ತಂಡದಲ್ಲಿ ನಾನೊಬ್ಬನೇ ದಲಿತ ಅಭ್ಯರ್ಥಿಯಾಗಿದ್ದೆ. ನೋಡಿ, ಎಲ್ಲದಕ್ಕೂ ಜಾತಿ ಅನ್ನೋದು ಯಾವ ರೀತಿ ಮಾನದಂಡ ಆಯಿತು ಅಂತ ಹೇಳ್ಬೋದು. ಯಾವುದೇ ನೀವೇನೇ ನಿಮ್ಮ ಯಾವುದೇ ರೀತಿಯ ನಿಮ್ಮ ಸಾಮರ್ಥ್ಯ, ಪ್ರತಿಭೆ, ನಿಮ್ಮ ನಾಯಕತ್ವ ಏನೂ ಬರಲ್ಲ ಅಲ್ಲಿ. ಓನ್ಲಿ ಕೊನೆಗೆ ಉಳ್ಕೊಳ್ಳೋದೇನೋ ಜಾತಿ. ಈಗ ನಾನು ಏನಕ್ಕೆ ಸೋತು? ಒಂದೇ ಒಂದು ಕಾರಣ, ನಾನು ವಿರುದ್ಧ ನಿಂತರೆ ಆಗ್ತಾನೇ ಹೆಜ್ಜೆ ಇಟ್ಟು ರುದ್ರೇಗೌಡರು ಅಂತ ಅವರು ಗೆದ್ದರು. ಒಂದೇ ಒಂದು ಕಾರಣ, ಬೇರೆ ಯಾವುದೂ ಇಲ್ಲ. ಅವರು ಆ ಜಾತಿಯಲ್ಲಿ ಇದ್ದರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರಿಗೆ ಜನ ಮತ ಹಾಕಿದ್ರು. ನಮ್ಮ ಜೊತೆನೇ ಊಟ ಮಾಡ್ತಿದ್ರು, ನಮ್ಮ ಜೊತೆ ನಿಂತ್ಕೊಳ್ತಾಯಿದ್ರು, ನಮ್ಮ ಪ್ರೀತಿ ವಿಶ್ವಾಸ ಎಲ್ಲ ನಾಯಕತ್ವ ನಾವು ಬೇಕಾಗಿತ್ತು. ಆದರೆ ಅಧಿಕಾರಕ್ಕೆ ಮಾತ್ರ ನಮ್ಮನ್ನು ಮುಂದೆ ಬಿಟ್ಕೊಡಲ್ಲ. ಅದೇ ರೀತಿ ಸರ್ಕಾರದಲ್ಲೂ ಕೂಡ ಅದೇ ರೀತಿಯಾಗಿ ನಮ್ಮಂಥ ತಳ ಸಮುದಾಯಗಳು, ಕೆಳ ವರ್ಗದ ಜನಗಳು ಯಾವುದೇ ಕಾರಣಕ್ಕೂ ಮೇಲ್ ಬೇಕಾಗಿಲ್ಲ, ಅಧಿಕಾರಕ್ಕೆ ಮಾತ್ರ ನಾವು ಬೇಡ. ಎಲ್ಲ ಕೆಲಸ ಕಾರ್ಯಗಳಿಗೆ, ಎಲ್ಲ ಉನ್ನತಿಗೆ, ಏಳಿಗೆಗಳಿಗೆ, ಪ್ರಗತಿಗಳಿಗೆ ಎಲ್ಲದಕ್ಕೂ ಬೇಕಾಗುತ್ತೆ. ಈ ರೀತಿ ನಮ್ಮ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಇನ್ನು ಎಷ್ಟು ವರ್ಷ ಹೋದರೂ ಕೂಡ ಈ ಜಾತಿ ವ್ಯವಸ್ಥೆ ಅಳಿದೋಗುತ್ತೋ ಗೊತ್ತಾಗಲ್ಲ, ಅದಂತೂ ನಿಜ. ಈ ರೀತಿ ನಾನು ಜನರಲ್ ಲೈನಲ್ಲಿ ನಿಂತು ಸೋತೆ. ಆದರೆ ಜನ ನನ್ನ ಹಿಂದೆ ಇದ್ದರು. ನನ್ನ SC ST ನೌಕರರ ಸಂಘದ ಅಧ್ಯಕ್ಷನಾಗಿ ಹಂಗೆ ಕಂಟಿನ್ಯೂ ಮಾಡಿದೆ. ಭಾಳಷ್ಟು ವರ್ಷಗಳ ಕಾಲ ನಾನು ಕಂಟಿನ್ಯೂ ಮಾಡಿದೆ. ಅಲ್ಲಿ ಯಾರೂ ನನ್ನನ್ನು ಮೀರಿಸಲಿಲ್ಲ, ನನ್ನನ್ನು ಮೀರಿಸಿ ನನ್ನ ಯಾರು ಅಧ್ಯಕ್ಷನ ಸ್ಥಾನಕ್ಕೆ ಯಾರು ಗೆಲ್ಲಿ, ನಾನು ಬಿಟ್ಕೊಡ್ತಿದ್ದೆ. ಕೇಳಿದರೆ ನಾನೇ ಯಾರನ್ನು ಬಿಟ್ಕೊಟ್ಬಿಡ್ತಿದ್ದೆ, ನಂಗೆ ಸಾಕಾಗಿತ್ತು. ಇಲ್ಲಿ ಅಂದರೆ ಈಗ ಸೋತಾದರೂ ಕೂಡ ಚಿಂತೆ ಇಲ್ಲ, ನಾನು ಸೋತು ಸುಣ್ಣ ಆಗಿದ್ದೆ ಆದರೂ ಚಿಂತೆ ಇಲ್ಲ. ಜೊತೆ ಎಲ್ಲ ಜೊತೆ ಸೇರ್ಕೊಂಡು ಅವತ್ತಿಂದ ಏನು ಕೆಲಸ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ನಮ್ಮ ಜೊತೆ 19 ಜನ ನಮ್ಮ ಸಿಂಡಿಕೇಟವರೇ 19 ಜನ ಗೆದ್ದಿದ್ರಲ್ಲ, ಅವ್ರ ಜೊತೆ ಸೇರ್ಕೊಂಡು ಏನೇನು ಕೆಲಸ ಮಾಡಬೇಕು ಎಲ್ಲ ರೀತಿಯ ಕೆಲಸಗಳು ಮಾಡಿಕೊಂಡು ನಮ್ಮ ಸಿಂಡಿಕೇಟ್ನಿಗೆ ಹೆಸರು ಬರಬೇಕು, ನನಗೂ ಒಳ್ಳೆಯ ಹೆಸರು ಬರಬೇಕು, ಆಮೇಲೆ ತಂಡಕ್ಕೂ ಒಳ್ಳೆಯ ಹೆಸರು ಬರಬೇಕಲ್ವ. ನಮ್ಮ ತಂಡಕ್ಕೆ ನನ್ನ ಮಕ್ಕ ನೋಡಿ ಓಟ್ ಹಾಕಿದ್ದಾರೆ ಅಂತ ನನಗೆ ಗೊತ್ತು. ಹಂಗನ್ಬಿಟ್ಟು ನಾವು ಸುಮ್ಮನೆ ಹಿಂದೆ ಕೂತ್ಕೊಂಡು ಸೋತ್ಬಿಟ್ಟು ಏನ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರು ಚೆನ್ನಾಗಿರಲ್ಲ. ಅದೇ ರೀತಿ ಏನು ಮಾಡಿದೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಡ್ತಾಯಿದ್ದು, ಪ್ರತಿಯೊಂದು ಕೆಲಸಕ್ಕೂ ನಾನೇ ಮುಂದೆ ನಿಂತ್ಕೊಳ್ತಾ ಇದ್ದೆ. ಅದರಿಂದ ರಾಜಣ್ಣಂಗೂ ಒಳ್ಳೆಯ ಹೆಸರು ಬಂತು, ನಮ್ಮ ತಂಡಕ್ಕೂ ಒಳ್ಳೆಯ ಹೆಸರು ಬಂತು. ಹಾಗೆ ಕಂಟಿನ್ಯೂ ಆಯ್ತು ಬಿಡಿ. ಅದು ಇನ್ನೂ ಮುಂದಕ್ಕೆ ಭಾಳಷ್ಟು ದಿನಗಳ ಕಾಲ ಅಧ್ಯಕ್ಷರ ಉಳ್ಕೊಂಡಿದ್ದರು. ಇನ್ನೊಂದು 2 ಅವಧಿಗೆ ಅಧ್ಯಕ್ಷರಾದರು. ಅದಕ್ಕೆ ಮುಂದಿನ ಕತೆ. ಈಗ ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು. ಸರಿ, ನಾನು SC ST ಅಧ್ಯಕ್ಷನಾಗಿದ್ದೆ ಅಲ್ವಾ, ಭಾಳಷ್ಟು ವರ್ಷಗಳು, ಒಂದು 12 ವರ್ಷಗಳ ಕಾಲ ನಾನೇ ಅಧ್ಯಕ್ಷನಾಗಿ ನಡೆದು ಬಂದಿದ್ದೆ. ಆಮೇಲೆ ಇದ್ದಕ್ಕಿದ್ದಂಗೆ ಅಲ್ಲಿ ಏನಾಯಿತು ಅಂದರೆ, ಒಂದು ಸಲ ತೊರೆಕಾಡಿನಹಳ್ಳಿಗೆ ಹೋಗಿದ್ದೆ. ಅಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿದ್ರು. ಯಾರೋ ಒಬ್ಬರು ಹೆಸರು ಹೇಳಲ್ಲ ಬಿಡಿ, ಒಬ್ಬರು IPS ಅಧಿಕಾರಿ ಅಲ್ಲಿ ಬಂದಿದ್ದರು. ಅವತ್ತಿನ ಪ್ರವರ್ಧಮಾನಕ್ಕಿದ್ದಂಥ ಅಧಿಕಾರಿ ಬಂದಿದ್ದರು. ಅವರೇ ಅವತ್ತಿನ ಚೀಫ್ ಗೆಸ್ಟು.
ನಾನು ಅಲ್ಲಿ ನನ್ನ ಸಂಘದ ಅಧ್ಯಕ್ಷನಾಗಿ ಹೋಗಿದ್ದೆ. ನಾನು ಉದ್ಘಾಟನೆ, ಅವರು ಅಧ್ಯಕ್ಷತೆ. ಸರಿ, ಹೀಗಾಗಿ ಹೋದಾಗ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ, ರಾಮಚಂದ್ರ ಅವರೇ ನಿಮ್ಮದು ಯಾವ ಕ್ಯಾಸ್ಟು ಅಂದರು. ಸರಿ, ನಾನು ನನ್ನ ಕ್ಯಾಸ್ಟ್ ಹೇಳಿದೆ. ಯಾರೋ ಒಬ್ಬರು ಉದಾಹರಣೆ ಕೊಟ್ಟು ಈ ಥರ ಇಂಥವ್ರ ಕ್ಯಾಸ್ಟು ಸರ್ ಅಂತ. ಸರಿ, ಅವರು ಅಲ್ಲಿಗೆ ಅದೇನು ತಿಳ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆಯಿತು ಅಂತ ಸುಮ್ಮನೆ ಆದರು. ನೆಕ್ಸ್ಟ್ ವೀಕ್, ಒಂದು ವಾರದಲ್ಲೇ ಆಗಲೇ ನಮ್ಮಲ್ಲಿ ಎಲ್ಲರನ್ನೂ ಲೀಡರ್ಗಳು ಇಂಪಾರ್ಟ್ ಕರೆದು, ಬನ್ನಿರಿ ಇಲ್ಲಿ, ಅಲ್ರಿ ನೀವು ಇಷ್ಟೊಂದು ಜನ ಇದ್ದೀರಾ, ನೀವು ನಿಮ್ಮಲ್ಲಿ ಯಾರೋ ಒಬ್ಬರು ಲೀಡ್ರ್ ಸಿಕ್ಲ್ವೇನ್ರಿ, ನಮ್ಮವರು ಒಬ್ಬರು ಸಿಕ್ಲಿಲ್ವ ನಿಮಗೆ, ನಮ್ಮವರು ಬೇಕಾಗಿಲ್ವ ನಿಮಗೆ ಒಬ್ಬ ಅಂದ್ಬಿಟ್ಟು ಕೊನೆಗೆ ನನ್ನ ಮೇಲೆ ಎತ್ತು ಕಟ್ಬಿಟ್ಟು, ಅದು ಏನು ಗೊತ್ತು ಏನಾಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನೇನು ತಿಳ್ಕೊಂಡಿದ್ದೆ ಅಂದರೆ SC ST ಎಲ್ಲ ಒಂದೇ, ದಲಿತ ಒಂದು ಎಲ್ಲ ನೌಕರರು ಒಂದೇ ಅಂತ ತಿಳ್ಕೊಂಡಿದ್ದೆ. ಆದರೆ ಅವತ್ತೇ ಗೊತ್ತಾಯ್ತು ನನಗೆ, ಓ ಇದರಲ್ಲೂ 2-3 ಭಾಗ ಇದೆ ಅಂತ. ಅದರಲ್ಲಿ ಏನಾಗಿದೆ ಅಂದರೆ ಸ್ಪೃಶ್ಯರು ಅಸ್ಪೃಶ್ಯರು ಎರಡು ಜಾತಿ ಇದೆ, ಎರಡು ಗುಂಪಿದೆ. ಅದರಲ್ಲಿ ನಾನು ಸ್ಪೃಶ್ಯ ಗುಂಪಿಗೆ ಸೇರ್ಕೊಳ್ತೀನಿ. ನನಗೆ ಗೊತ್ತಿರಲಿಲ್ಲ, ಆವಾಗ ಗೊತ್ತಾಯಿತು. ಅವರು ಅಧಿಕಾರಿ ಬಂದವರು ಅಸ್ಪೃಶ್ಯ ಗುಂಪಿನವರು, ಅವರು ಅಸ್ಪೃಶ್ಯ ಗುಂಪಿನವರು ಎಲ್ಲರನ್ನೂ ಕರೆದು ಎಲ್ಲರಿಗೂ ಕಿವಿ ಮಾತು ಹೇಳಿದ್ದಾರೆ, ಏನು ರೀ ನಮ್ಮವ್ರು ಒಬ್ಬರನ್ನ ಮಾಡಿರಿ, ಅವ್ರನ್ನ ಯಾಕೆ ಇಟ್ಕೊಂಡಿದ್ದೀರ, ಎಷ್ಟು ಜನ ಇದ್ದಾರೆ ರೀ ಅವರು? ಅವ್ರು ಹೇಳಿದ್ರು, ಇಲ್ಲ ಸರ್ ಒಂದು 8-10 ಜನ ಇರ್ಬೋದು. ಅಲ್ರಿ 300 ಜನದಲ್ಲಿ 8-10 ಜನದವ್ರನ್ನ ಗುಂಪು ಅಧ್ಯಕ್ಷರು ಮಾಡ್ಕೊಂಡಿದ್ದೀರಾ, ನಿಮ್ಮಲ್ಲಿ ಯಾರು ಸಿಕ್ಕಲ್ವಾ, ಯಾರು ಸಮರ್ಥರಿರ್ಲಿಲ್ವಾ? ಸರಿ ಅಂತ ಹೇಳ್ಬಿಟ್ಟು ಕೊನೆಗೆ ನೆಕ್ಸ್ಟು ಎಲೆಕ್ಷನ್ ಮಾಡೋಂಗೆ ಮಾಡಿದ್ರು. ನನಗೆ ಗೊತ್ತಿಲ್ಲ ಈ ಗುಂಪುಗಾರಿಕೆ. ಎಲೆಕ್ಷನ್ ನೆಕ್ಸ್ಟ್ ಆಯಿತು. ಆ ಎಲೆಕ್ಷನ್ನಲ್ಲೂ ಕೂಡ ನಮ್ಮನ್ನು ಗುಂಪುಗಾರಿಕೆ ಮಾಡಿ ಏನಕ್ಕೂ ಕೆಲಸಕ್ಕೆ ಬಾರ್ದವ್ರನ್ನ, ಅವ್ರು ಏನೂ ಸಮರ್ಥರು ಅಲ್ಲದೇ ಇದ್ದರೂ ಕೂಡ, ಅಲ್ಲಿ ಯಾವುದೇ ಸಂಘಟನೆ ಇಲ್ಲದೇ ಇದ್ದರೂ ಕೂಡ, ಯಾವುದೇ ಪ್ರಾಬಲ್ಯ ಇಲ್ಲದೇ ಇದ್ದರೂ ಕೂಡ, ಯಾರು ಸಮರ್ಥನೆ ಎಲ್ಲ ರೀತಿಯ ಇದು ಇಲ್ಲದೇ ಇದ್ದರೂ ಕೂಡ ಅವ್ರನ್ನ ಅಧ್ಯಕ್ಷರು ಮಾಡಿ ನಾನು ಅಲ್ಲೂ ಕೂಡ ಸೋಲಂಗೆ ಮಾಡಿದ್ರು. ಆಗ ನಾನು ಅರ್ಥ ಮಾಡ್ಕೊಂಡೆ, ಜಾತಿ ಒಂದೇ ಮಾನದಂಡ, ಅದು ಬಿಟ್ಟು ಬೇರೇನು ಯಾವುದು ಜಾತಿ ಒಂದೇ ಅಸ್ತ್ರ, ಎಲ್ಲದಕ್ಕೂ ಜಾತಿ ಒಂದೇ ಅಸ್ತ್ರ ಅಂತ ಅವತ್ತು ನನಗೆ ಗೊತ್ತಾಯಿತು. ಅವತ್ತು ನಾನು ಯಾವ ಇದು ಬೇಡ ಅಂದ್ಬಿಟ್ಟು ಆ ಜಲಮಂಡಲಿಯಿಂದ, ಆ ಸಂಘ ಸಂಸ್ಥೆಯಿಂದ ಈಚೆಗೆ ಬಂದೆ. ಈಚೆಗೆ ಬಂದಮೇಲೆ ಅವತ್ತಿಂದ ಇವತ್ತುವರೆಗೂ ಯಾವುದೇ ಸಂಘಗಳಾಗಲಿ ದಲಿತರ ಸಂಘ ಮೇಲಕ್ಕೆ ಬಂದಿಲ್ಲ. ಆಗಲಿ ಹೆಚ್ಚು ಕಮ್ಮಿ 20 ವರ್ಷ ಆಯಿತು ಬಂತು, ಇದುವರೆಗೂ ಯಾರೂ ಸಂಘಟನೆ ಮಾಡೋಕ್ಕೋಗಿಲ್ಲ. ನಮ್ಮ ಕಾಲದಲ್ಲಿದ್ದಂಥ ಸಂಘಟನೆ, ನಮ್ಮ ಕಾಲದಲ್ಲಿದ್ದ ಒಗ್ಗಟ್ಟು, ನಮ್ಮ ಕಾಲದಲ್ಲಿದ್ದಂಥ ಹೋರಾಟ ಇದುವರೆಗೂ ಆಗಿಲ್ಲ, ನಾನು ನೋಡೂ ಇಲ್ಲ. ಈ ರೀತಿಯಾಗಿ ಸಮರ್ಥರಿಗೆ ಯಾವುದೇ ರೀತಿಯ ಪ್ರತಿಭೆ ಇದ್ದಂಥವ್ರಿಗೆ ಅವಕಾಶ ಇಲ್ಲದನ್ನ ನಾನು ಇದೊಂದೇ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದೊಂದೇ ಮಾನದಂಡ ಅಂತ ತಿಳ್ಕೊಂಡು ನಾನು ಈ ವಿಷಯದಲ್ಲಿ ಮನನೊಂದು ಹೇಳ್ತಾ ಇದ್ದೀನಿ.